2025ರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕ. ವಿಶ್ವಗುರು ಭಾರತದಲ್ಲಿ ಮಾತಿನ ಬೆಲೆ ಕುಸಿತ. ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಭಾರತದ ಸ್ಥಾನ ತೀರಾ ಕೆಳಮಟ್ಟಕ್ಕೆ ಕುಸಿತ. ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್ ರಾಷ್ಟ್ರಗಳ ಜೊತೆ ಸ್ಪರ್ಧೆಗಿಳಿಯಬೇಕಾದ ಭಾರತ ನೆರೆಯ ಪಾಕಿಸ್ತಾನ, ಅಫ್ಘಾನಿಸ್ತಾನದ ಜೊತೆ ಸ್ಪರ್ಧೆಗೆ ಇಳಿದಿದ್ದು ನಾಚಿಗೇಡಲ್ವೇ? ಮೋದಿಯ ಪರಮಾತ್ಮರೇ ಭಾರತದ ಮಾಧ್ಯಮಗಳನ್ನ ನಿಯಂತ್ರಿಸುತ್ತಿರುವಾಗ ಪತ್ರಿಕಾ ಸ್ವಾತಂತ್ರ್ಯ ಎಂಬುದು ಕನ್ನಡಿ ಒಳಗಿನ ಗಂಟೆ ಸರಿ. ಈ ಬಗ್ಗೆ ಮಾತಾಡೋಣ. ವೀಕ್ಷಕರೇ ನಮಸ್ಕಾರ, ನಾನು SHAHINA SULYA. Reporters without borders ಪ್ರಕಟಿಸಿರುವ 2025ರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಭಾರತವು 180 ರಾಷ್ಟ್ರಗಳಲ್ಲಿ 151ನೇ ಸ್ಥಾನಕ್ಕೆ ತೃಪ್ತಿಯಾಗಬೇಕಾಗಿದೆ. ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಇಷ್ಟೊಂದು ಹಿಂದಿನ ಸ್ಥಾನವು ಭಾರತದ ಪೋಷಕರಾದ ನಾಗರಿಕರಿಗೆ ಯೋಚಿಸುವಂತ ವಿಚಾರವಾಗಿದೆ. ಸ್ನೇಹಿತರೆ, 2024ರಲ್ಲಿ 159ನೇ ಸ್ಥಾನ ಮತ್ತು 2023ರಲ್ಲಿ 161ನೇ ಸ್ಥಾನದಿಂದ ಭಾರತದ ಸ್ಥಾನವು ಸ್ವಲ್ಪ ಸುಧಾರಿಸಿದೆ ಅಂತಂದ್ರೂ ಭಾರತ ತೀರಾ ಕಡಿಮೆ ಅಂತರದ ದೂರದಲ್ಲಿ ಇರೋದು ನೆರೆಯ ಪಾಕಿಸ್ತಾನದಿಂದ ಅನ್ನೋದು ಭಾರತದ ಮಟ್ಟಿಗೆ ತೀರಾ ನಾಚಿಕೆಗೇಡಿನ ಸಂಗತಿ. ಈ ಸೂಚ್ಯಾಂಕ ನೋಡಿದರೆ ಭಾರತ ತುಂಬಾ ಗಂಭೀರ ವರ್ಗದಲ್ಲಿಯೇ ಉಳಿದಿದೆ ಎಂದು ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಹೇಳಿದೆ. 2014ರಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೇರಿದ ನಂತರದಿಂದಲೇ ದೇಶದ ಮಾಧ್ಯಮ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯದ ಕುಸಿತ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ವರದಿಯ ಪ್ರಕಾರ ದೇಶದಲ್ಲಿ ಅನಧಿಕೃತ ತುರ್ತು ಪರಿಸ್ಥಿತಿ ವಾತಾವರಣ ನಿರ್ಮಾಣಗೊಂಡಿದೆ. ಅಧಿಕಾರದ ಬೆನ್ನು ಬೀಳುವುದು ಹೆಚ್ಚು ಆದಂತೆ ಮಾಧ್ಯಮಗಳ ಮೇಲಿನ ನಿಯಂತ್ರಣ ಕೂಡ ಬಿಗುಗೊಂಡಿದೆ. ರಾಜಕೀಯ ಪ್ರಭಾವ ಮತ್ತು ಮಾಧ್ಯಮ ಕೇಂದ್ರೀಕರಣ. ಮಾಧ್ಯಮ ಸಂಸ್ಥೆಗಳ ಸ್ವಾಮ್ಯ ಕೆಲವು ಕೈಗಾರಿಕೋದ್ಯಮಿಗಳ ಕೈಯಲ್ಲಿ ಕೇಂದ್ರೀಕೃತಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಪ್ತರೆಂದು ಪರಿಗಣಿಸಲ್ಪಡುವ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿ ಇಬ್ಬರು ಕೂಡ ಭಾರತೀಯ ಪ್ರಸಾರ ಕ್ಷೇತ್ರದಲ್ಲಿ ಅಪಾರ ಹಿಡಿತ ಸಾಧಿಸಿದ್ದಾರೆ. ಅಂಬಾನಿ 70ಕ್ಕೂ ಹೆಚ್ಚು ಮಾಧ್ಯಮ ಸಂಸ್ಥೆಗಳನ್ನ ಭಾರತದಲ್ಲಿ ಹೊಂದಿದ್ರೆ, ಇತ್ತ ಅದಾನಿ ಗ್ರೂಪ್ 2022ರಲ್ಲಿ ಸ್ವತಂತ್ರ ದನಿಗಾಗಿ ಹೆಸರಾದ ಎನ್ಡಿಟಿವಿಯನ್ನೇ ಸ್ವಾಧೀನಪಡಿಸಿಕೊಂಡಿದೆ. ಇದು ಬಹುತ್ವ ಪತ್ರಿಕೋದ್ಯಮದ ಮೌನ ಅಂತ್ಯಕ್ಕೆ ಕಾರಣವಾಗಿದೆ. ಆರ್ಥಿಕ ಪ್ರಭಾವದ ಜೊತೆಗೆ ರಾಜಕೀಯ ಪ್ರಭಾವವು ಸಮಾನ ಮಹತ್ವ ಪಡೆದಿದೆ. ಆಡಳಿತ ಪಕ್ಷದ ವಿರುದ್ಧ ಧ್ವನಿಯನ್ನೇ ಎತ್ತುವ ಪತ್ರಕರ್ತರು ಸರ್ಕಾರದ ಅಥವಾ ಬಿಜೆಪಿ ಪರ ಟ್ರೋಲರ್ಗಳಿಂದ ನಿರಂತರ ಕಿರುಕುಳ, ಬೆದರಿಕೆ ಹಾಗೂ ಸಾಮಾಜಿಕ ಮಾಧ್ಯಮಗಳ ದಾಳಿಗಳನ್ನ ಎದುರಿಸುತ್ತಿದ್ದಾರೆ. RS ವರದಿಯ ಪ್ರಕಾರ ಪ್ರಧಾನಿ ನರೇಂದ್ರ ಮೋದಿ ಸ್ವಯಂ ಪರ್ಯಾಯ ಪತ್ರಿಕಾಗೋಷ್ಠಿಗಳನ್ನ ನಡೆಸದೆ ನಿಷ್ಠಾವಂತ ಪತ್ರಕರ್ತರಿಗಷ್ಟೇ ಸಂದರ್ಶನ ನೀಡ್ತಾರೆ ಎಂಬುದು ಮಾಧ್ಯಮ ಎದುರಿಸುತ್ತಿರುವ ಒತ್ತಡದ ಸ್ಫುರಣೆಯಾಗಿದೆ. ಗೋಧಿ ಮಾಧ್ಯಮ ಸಂಸ್ಕೃತಿ. ಇತ್ತೀಚಿನ ವರ್ಷಗಳಲ್ಲಿ ನೋಡೋದಾದ್ರೆ ಗೋಧಿ ಮಾಧ್ಯಮ ಎಂದು ವ್ಯಂಗ್ಯವಾಗಿ ಕರೆಯಲ್ಪಡುವ ಚಿತ್ರಣ ಭಾರಿ ಪ್ರಮಾಣದಲ್ಲಿ ಬೆಳೆದಿದೆ. ಬಿಜೆಪಿ ಪರ ಪ್ರಚಾರಕ್ಕೆ ತಮಗೆ ತಾವೇ ಹೊಣೆ ಹೊತ್ತ ಮಾಧ್ಯಮಗಳು ಸುದ್ದಿಗಿಂತಲೂ ಪ್ರಚಾರವನ್ನ ಮುಖ್ಯವಾಗಿಸಿದೆ. ಎಡಿಟೋರಿಯಲ್ ಸ್ವತಂತ್ರತೆಯ ಬದಲು ಪಕ್ಷಪಾತ ದೃಷ್ಟಿಕೋನ ಹೆಚ್ಚಾಗಿದ್ದರಿಂದ ನಿಜವಾದ ವರದಿಗಾರಿಕೆ ಹಿನ್ನಡೆ ತಳ್ಳಲ್ಪಟ್ಟಿದೆ. ಹೌದು, ಪ್ರಜಾಪ್ರಭುತ್ವದ ಆಧಾರವಿರುವ ನಿಷ್ಪಕ್ಷಪಾತ ಪತ್ರಿಕೋದ್ಯಮವು ಸತ್ತಂತಾಗಿದೆ ಎಂಬ ಅಭಿಪ್ರಾಯ ನಾಗರಿಕ ಸಮಾಜದಲ್ಲಿ ಹೆಚ್ಚುತ್ತಾ ಇದೆ. ಆಡಳಿತ ಪರ ಮಾಧ್ಯಮಗಳು ವಿರೋಧದ ಧ್ವನಿಗಳನ್ನು ರಾಷ್ಟ್ರದ್ರೋಹ ಅಥವಾ ದೇಶದ್ರೋಹ ಎಂದು ಲೇಬಲ್ ಮಾಡುವ ಒಂದು ಪ್ರಾಪಗಾಂಡ ಮಾದರಿಯ ಸುದ್ದಿಗಳಲ್ಲಿ ತೊಡಗಿವೆ. ಭಾರತದಾದ್ಯಂತ ಹಲವು ಮಾಧ್ಯಮಗಳು, ಉದಾಹರಣೆಗೆ ಸಿಕ್ಕರೆ ಕರ್ನಾಟಕದಲ್ಲಿ HR Ranganath, Ajit Hanumakkanavar ಹಾಗೂ ರಂಗನಾಥ್ ಭಾರದ್ವಾಜ್, ವಿಶ್ವೇಶ್ವರ ಭಟ್ ಅವರಂತಹ ಘಟಾನುಘಟಿ ಪತ್ರಕರ್ತರು ಬಿಜೆಪಿ ಪರವಾಗಿ ಪ್ರತಿನಿತ್ಯ ಬ್ಯಾಟ್ ಬೀಸುವುದು ಪ್ರತ್ಯಕ್ಷ ಸಾಕ್ಷಿಯಂತಿದೆ. ಆರ್ಥಿಕ ಅಸ್ಥಿರತೆ ಮತ್ತು ಪತ್ರಿಕೋದ್ಯಮದ ದುರ್ಬಲತೆ. RSF ವರದಿಯ ಸಂಪಾದಕೀಯ ನಿರ್ದೇಶಕಿ ಆನ್ ಬೊಕಾಂಡೆ ಹೇಳುವಂತೆ, ಆರ್ಥಿಕ ಸ್ವಾತಂತ್ರ್ಯವಿಲ್ಲದ ಪತ್ರಿಕೋದ್ಯಮವು ನಿಷ್ಪಕ್ಷಪಾತ ಮಾಹಿತಿ ನೀಡಲು ಅಸಾಧ್ಯ. ಸಾಕಷ್ಟು ಪತ್ರಿಕೆಗಳು ಮತ್ತು ಚಾನೆಲ್ಗಳು ಬಂಡವಾಳಶಾಹಿ ಹಾಗೂ ಸರ್ಕಾರ ಪರ ಜಾಹೀರಾತುಗಳ ಆಧಾರದ ಮೇಲೆ ಸಾಗ್ತಾ ಇದೆ. ಇದರ ಪರಿಣಾಮವಾಗಿ ಸಾರ್ವಜನಿಕ ಹಿತಾಸಕ್ತಿಯ ಸುದ್ದಿಯ ಬದಲು ಸರ್ಕಾರದ ಶ್ಲಾಘನೀಯ ಸುದ್ದಿಗಳನ್ನ ಸೀಮಿತವಾಗಿರ್ತಾ ಇದೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ರಾಜಕೀಯ, ಆರ್ಥಿಕ, ಶಾಸಕಾಂಗ, ಸಾಮಾಜಿಕ ಮತ್ತು ಭದ್ರತೆ ಎಂಬ 5 ಸೂಚ್ಯಾಂಕಗಳ ಆಧಾರದ ಮೇಲೆ ದೇಶಗಳಲ್ಲಿನ ಪತ್ರಿಕಾ ಸ್ವಾತಂತ್ರ್ಯವನ್ನ ಮೌಲ್ಯಮಾಪನ ಮಾಡುತ್ತದೆ. ಆರ್ಥಿಕ ಸ್ವಾತಂತ್ರ್ಯವಿಲ್ಲದೆ ಪತ್ರಿಕಾ ಸ್ವಾತಂತ್ರ್ಯವಿಲ್ಲ ಎಂದು ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ನ ಸಂಪಾದಕೀಯ ನಿರ್ದೇಶಕಿ ಆನ್ ಬೊಕಾಡೆ ಹೇಳ್ತಾರೆ. ಸುದ್ದಿ ಮಾಧ್ಯಮಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಾಗ ಗುಣಮಟ್ಟದ ವರದಿಗಾರಿಕೆಯನ್ನ ಬಲಿಕೊಟ್ಟು ಪ್ರೇಕ್ಷಕರನ್ನ ಆಕರ್ಷಿಸುವ ಸ್ಪರ್ಧೆಗೆ ಇಳಿಯುತ್ತವೆ ಮತ್ತು ಅವುಗಳನ್ನ ಶೋಷಿಸಲು ಪ್ರಯತ್ನಿಸುವ ಆಡಳಿತಾರೂಢ ಪಕ್ಷಗಳು, ಆ ಪಕ್ಷಗಳಿಗೆ ಜೊತೆಯಾದ ಬಂಡವಾಳಶಾಹಿಗಳು ಮತ್ತು ಸಾರ್ವಜನಿಕ ಅಧಿಕಾರಿಗಳಿಗೆ ಬಲಿಯಾಗಬಹುದು ಎಂದು ಬೊಕಾಂಡೆ ಹೇಳಿದ್ರು. ಆನ್ ಬೊಕಾಂಡೆ ಅಭಿಪ್ರಾಯ: ಪತ್ರಿಕೋದ್ಯಮಕ್ಕೆ ಅನುಕೂಲಕರವಾದ ಮತ್ತು ಅಂತರ್ಗತವಾಗಿ ದುಬಾರಿಯಾಗಿರುವ ವಿಶ್ವಾಸಾರ್ಹ ಮಾಹಿತಿಯ ಉತ್ಪಾದನೆಯನ್ನ ಖಾತ್ರಿಪಡಿಸುವ ಸ್ಥಿತಿಗೆ ಮಾಧ್ಯಮ ಆರ್ಥಿಕತೆಯನ್ನ ತುರ್ತಾಗಿ ಪುನಃಸ್ಥಾಪಿಸಬೇಕು. ಸಾರ್ವಜನಿಕ ಹಿತಾಸಕ್ತಿಗೆ ಸೇವೆ ಸಲ್ಲಿಸುವ ಉಚಿತ ವಿಶ್ವಾಸಾರ್ಹ ಮಾಹಿತಿಯನ್ನ ಹಂಚಿಕೊಳ್ಳುವ ಮಾಧ್ಯಮದ ಆರ್ಥಿಕ ಸ್ವಾತಂತ್ರ್ಯವು ತುರ್ತು ಅಗತ್ಯವಾಗಿದೆ. ಭಾರತ ವಿಶ್ವಗುರು ಎನ್ನುವ ವ್ಯಂಗ್ಯ.
ಸರ್ಕಾರದ ಪ್ರಚಾರ ಯಂತ್ರದ ಭಾಗವಾಗಿ ಭಾರತವನ್ನ ವಿಶ್ವಗುರು ಎಂದು ಬಿಂಬಿಸಿದರೂ ಪತ್ರಿಕಾ ಸ್ವಾತಂತ್ರ್ಯದ ಮಟ್ಟದಲ್ಲಿ ಪಾಕಿಸ್ತಾನ, ಭೂತಾನ್, ಬಾಂಗ್ಲಾದೇಶದಂತೆ ಭಾರತದ ಸ್ಥಾನವಾಗಿದೆ. ನಾರ್ವೆ, ಎಸ್ಟೋನಿಯಾ, ನೆದರ್ಲ್ಯಾಂಡ್ಸ್ನಂತಹ ರಾಷ್ಟ್ರಗಳು ಪತ್ರಿಕಾ ಸ್ವಾತಂತ್ರ್ಯದ ಶ್ರೇಷ್ಠ ಮಾದರಿಗಳಾಗಿದ್ದರೆ ಭಾರತವು ಈಗ ಕೇವಲ ಪ್ರಜಾಪ್ರಭುತ್ವದ ಉಡಾಫೆಯಲ್ಲಿದೆ ಎಂದು ಅಭಿಪ್ರಾಯ ಬಲಪಡುತ್ತಿದೆ. ಇನ್ನು ನೆರೆಯ ರಾಷ್ಟ್ರಗಳಲ್ಲಿ ಭಾರತವು ನೇಪಾಳ 90ನೇ ಸ್ಥಾನ, ಮಾಲ್ಡೀವ್ಸ್ 104ನೇ ಸ್ಥಾನದಲ್ಲಿದೆ, ಶ್ರೀಲಂಕಾ 139ನೇ ಸ್ಥಾನದಲ್ಲಿದೆ, ಬಾಂಗ್ಲಾದೇಶ 149ನೇ ಸ್ಥಾನಗಿಂತ ಕೆಳಗಿದೆ. ಇನ್ನು ಭೂತಾನ್ 152ನೇ ಸ್ಥಾನ, ಪಾಕಿಸ್ತಾನ 158ನೇ ಸ್ಥಾನದಲ್ಲಿದೆ, ಮ್ಯಾನ್ಮಾರ್ 169ನೇ ಸ್ಥಾನದಲ್ಲಿದೆ, ಅಫ್ಘಾನಿಸ್ತಾನ 175ನೇ ಸ್ಥಾನ ಮತ್ತು ಚೀನಾ 178ನೇ ಸ್ಥಾನಗಿಂತ ಉತ್ತಮ ಸ್ಥಾನದಲ್ಲಿದೆ. ಇನ್ನು ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ನಾರ್ವೆ, ಎಸ್ಟೋನಿಯಾ ಮತ್ತು ನೆದರ್ಲ್ಯಾಂಡ್ಸ್ನ ಮೊದಲ 3 ಸ್ಥಾನಗಳನ್ನ ಹೊಂದಿವೆ. ಅಂತಿಮ ಬರಹ. ಪ್ರಧಾನಿಯವರು ಪತ್ರಿಕಾಗೋಷ್ಠಿಗಳನ್ನ ನಡೆಸುವುದಿಲ್ಲ. ತಮ್ಮ ಪರವಾಗಿ ಇರುವ ಪತ್ರಕರ್ತರಿಗೆ ಮಾತ್ರ ಸಂದರ್ಶನಗಳನ್ನ ನೀಡ್ತಾರೆ ಮತ್ತು ನಿಷ್ಠೆಯನ್ನ ತೋರಿಸಿದವರನ್ನು ತೀವ್ರವಾಗಿ ಟೀಕಿಸ್ತಾರೆ ಎಂದು ವರದಿ ಹೇಳಿದ್ದು, ಸರ್ಕಾರವನ್ನ ಟೀಕಿಸಿದ ಭಾರತೀಯ ಪತ್ರಕರ್ತರು ಬಿಜೆಪಿ ಬೆಂಬಲಿತ ಟ್ರೋಲ್ಗಳಿಂದ ಕಿರುಕುಳ ಅಭಿಯಾನಗಳಿಗೆ ಒಳಗಾಗಿದ್ದಾರೆ ಅಂತ ಕೂಡ ಈ ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಹೇಳಿದೆ. ಸತ್ಯಮೇವ ಜಯತೆ ಎಂಬ ನುಡಿಗಟ್ಟು ಭಾರತದ ತತ್ವಗಳ ಹೃದಯ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಸತ್ಯ ಹೇಳುವ ಧೈರ್ಯವಿರುವ ಪತ್ರಕರ್ತರೇ ಹೋರಾಟಗಾರರಾಗಿದ್ದಾರೆ. ಮಾಧ್ಯಮವು ಜನರಿಗೆ ಸತ್ಯವನ್ನ ತಲುಪಿಸಲು ಮತ್ತೆ ಧೈರ್ಯವನ್ನ ಮರಳಿ ಪಡೆಯಬೇಕು ಎಂಬುದು ಈ ವರದಿ ನೀಡುವ ಸ್ಪಷ್ಟ ಸಂದೇಶ. ಇದೇ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.